ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಾಸಕರ ಶಾಲೆಯಲ್ಲಿ ಡಯೇರಿಯಾ ಕುರಿತು ಜಾಗೃತಿ ಅಭಿಯಾನ. ಅಶುಚಿತ್ವ ಸೇರಿದಂತೆ ಇನ್ನಿತರ ಕಾರಣಗಳಿಂದ ಮನುಷ್ಯನಿಗೆ ರೋಗಗಳು ಉಲ್ಬಣವಾಗುವ ಸಾಧ್ಯವಿದ್ದು, ಅವುಗಳನ್ನು ತಡೆಗಟ್ಟಲು ವಿದ್ಯಾರ್ಥಿಗಳು ಜಾಗೃತಿ ವಹಿಸಬೇಕೆಂದು ಪಟ್ಟಣದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿ ಎಸ್ಎಸ್ ಮುತ್ನಾ ಹೇಳಿದರು. ಅವರು ಪಟ್ಟಣದ ಶಾಸಕರ ಮತಕ್ಷೇತ್ರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ನಂಬರ್ 4 ಕನ್ನಡ ಶಾಲೆ ನಂಬರ್ 4ರಲ್ಲಿ ಪುರಸಭೆ ಮತ್ತು ತಾಲೂಕಾ ಆರೋಗ್ಯ ಇಲಾಖೆ ಆಶ್ರಯದಲ್ಲಿ ನಡೆದ ಡಯೇರಿಯಾ ತಡೆಗಟ್ಟುವಿಕೆ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಜೀವನದ ನಿತ್ಯ ಬದುಕಿನಲ್ಲಿ ಸದಾ ಆರೋಗ್ಯವಂತರಾಗಿರಬೇಕಾದರೆ ಸ್ವಚ್ಛತೆ ಕಾಪಾಡಿಕೊಂಡು ರೋಗಗಳನ್ನು ಹೊಡೆದೋಡಿಸಲು ಪ್ರಯತ್ನಿಸಿ ಜಾಗೃತಿ ವಹಿಸಬೇಕೆಂದರು. ಎಸ್ಡಿಎಂಸಿ ಅಧ್ಯಕ್ಷ ಅರ್ಜುನ್ ಕಲ್ಕುಟ್ಕರ್ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸದಸ್ಯ ಮಹಾಂತೇಶ ರಾಜಗೋಳಿ, ಮುಖ್ಯೋಪಾಧ್ಯಾಯರು ಡಿಎನ್ ಹಲ್ಕಿ, ಪುರಸಭೆ ಕಚೇರಿ ವ್ಯವಸ್ಥಾಪಕ ಎಂಐ ಕುಟ್ರಿ, ಆರೋಗ್ಯಾಧಿಕಾರಿ ಎಸ್ಎನ್ ಪಾಟೀಲ್, ಸಮುದಾಯ ಸಂಘಟಕರಾದ ಮಾಧುರಿ ರಾಮಗುಂಡಿ, ಕಾವ್ಯ ಪಾಟೀಲ್ ಉಪಸ್ಥಿತರಿದ್ದರು. ಶಿಕ್ಷಕಿ ಎಸ್ಬಿ ಮರ್ಲಿಂಗನವರ್ ಸ್ವಾಗತಿಸಿದರು. ಶಿಕ್ಷಕ ಸಂದೀಪ್ ಕುಲಕರ್ಣಿ ನಿರೂಪಿಸಿದರು ಹಾಗೂ ವಂದಿಸಿದ್ದು, ಶಿಕ್ಷಕ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.